ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಇವತ್ತ ನಾವು ನಮ್ಮ ಗಾನಯೋಗಿ ಸಂಘದ ವತಿಯಿಂದ ನಾವೊಂದು ಕೆಲಸ ಇಟ್ಕೊಂಡಿದ್ವಿ. ಈಗ ನಾವು ಎಲ್ಲಿದ್ದೀವಿ ಅಂದ್ರ ನಮ್ಮ ವಿಜಯಪುರದ ಒಂದು ಐತಿಹಾಸಿಕ ಕೆರೆ ಬೇಗಂ ತಲಾಬ್ ಕೆರೆಯನ್ನ ಒಂದು ಸ್ವಚ್ಛ ಮಾಡಕ್ಕಂತ ಬಂದೇವಿ. ನಾವು ಮುಂಜಾನೆ ಬಂದಿದ್ವಿ ರೀ, 7-8 ಆಗಿತ್ತು. ಬರ್ರಿ, ಈಗ ನಮ್ಮ ತಂಡದ ನಿಮ್ಗೊಂದು ಪರಿಚಯ ಮಾಡಿಸ್ತೀನಿ. ಈಗ ಮುಂಜಾನೆಯಿಂದ ಇಷ್ಟು ಪ್ರಮಾಣದಾಗ ನಾವು ಇಲ್ಲಿ ಇರುವಂತ ಒಂದು ಕಸವನ್ನ ನಾವೆಲ್ಲ ತೆಗೆದು ಇಲ್ಲಿ ಒಂದ್ ಕಡೆ ಗೋಳೆ ಮಾಡೀವಿ. ಈಗ ಮಹಾನಗರ ಪಾಲಿಕೆ ಒಂದು ಟ್ರ್ಯಾಕ್ಟರ್ ತರಿಸಿ ಆ ಟ್ರ್ಯಾಕ್ಟರ್ ಒಳಗೆ ಹಾಕಿ ಕಳಿಸ್ಬೇಕಂತ ಹೇಳಿ ತಾವೆಲ್ಲ ಇಲ್ಲಿ ನೋಡ್ಬೋದು. ಸಾಕಷ್ಟು ಈ ಭಾಗದಾಗ ಕಸ ಇತ್ತು. ಎಲ್ಲಾ ಥರದ ಕಸಗಳನ್ನ ಒಂದ್ ಕಡೆ ನಾವೀಗ ಗೋಳೆ ಮಾಡೀವಿ. ಬರ್ರಿ, ಈಗ ನಮ್ಮ ತಂಡ ತಮಗೆ ನಾನು ಪರಿಚಯ ಮಾಡಿಸ್ಕೊಡ್ತೀನಿ. ಕೆಲಸದಲ್ಲಿ ಎಲ್ಲರೂ ಭಾಗಿಯಾಗ್ಯಾರ. ಒಬ್ಬೊಬ್ಬರನ್ನ ನಾನು ಪರಿಚಯ ಮಾಡಿಸ್ಕೊಡ್ತೇನೆ ನಿಮ್ಗೆ. ಇವರು ನಮ್ಮ ರಾಜು ಅಣ್ಣ. ರಾಜುರ ನಮಸ್ಕಾರ ಹೇಳ್ರಿ.
ಸಾಹೇಬ್ರ ನಮಸ್ಕಾರ.
ನಮಸ್ಕಾರ ನಮಸ್ಕಾರ. ರಾಜು ಕೆರಟಿಗೆ ಅವರು ಇವರು ನಮ್ಮ ಸಂಘದವರು.
ಹಾಂ ಸರ್, ನಮಸ್ಕಾರ ಅಣ್ಣ.
ಗಾನ ಇವ್ರು ನೀವು ನೋಡತ್ರಿ ವಿಠಲ್ ಗುರುವಿನವರು.
ನಮಸ್ಕಾರ.
ನಮಸ್ಕಾರ ಹೇಳ್ರಿ ಎಲ್ಲ ದೊಡ್ಡ ಮಂದಿ.
ನಮಸ್ಕಾರ ಎಲ್ಲ ದೊಡ್ಡ ಮಂದಿ.
ಈಗ ನೋಡತ್ತಿರಲ್ರಿ, ಇವರು ಸಂತೋಷ್ ಚವಾಣ್ ಅಂತ ಹೇಳಿ. ಅಣ್ಣ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ಇವರು ನಮ್ಮ ರವಿ ಅವರು, ಮತ್ತ ಇವರು ಕಿರಣ್ ಬಾಹುಬಲಿ ಅಂತಾನೂ ಕರೀತಾರೆ ಇವ್ರಿಗೆ.
ನಮಸ್ಕಾರ. ನಮಸ್ಕಾರ.
ಇವರು ನಮ್ಮ ಮಹೇಶ್ ಅಣ್ಣ.
ನಮಸ್ಕಾರ ಅಣ್ಣ.
ಸ್ವಲ್ಪ ಶರೀರ ದಮ್ ಇರೋದ್ರಿಂದ ಸ್ವಾಂಟ್ ಹಿಡಿದ್ರೆ ಸಾಯಬಾರ್ದು, ಬೈಕಿ ಬೈಕ್ ಕೆಲಸ ಮಾಡ್ಲಿ, ರೆಸ್ಟ್ ತೊಗೊಳತ್ತಾರ ಅನ್ಕೊಂಬಿಟ್ಟ.
ಕೈ ಹಾಕೊಡ್ರಿ ಅದ್ರೊಳಗು.
ಮತ್ತ ಈ ಕಡೆ ನಮ್ಮ ಇನ್ನೊಬ್ರು ನಮ್ಮ ಆತ್ಮೀಯರು ವಿಕಾಸ್ ಕಂಬಾಗಿ ಅವರು.
ವಿಕಾಸ್ ಕಾಕಾ ಅಂತ ಫೇಮಸ್.
ಈ ಕಡೆನೂ ಬಹಳಷ್ಟು ಕಸ ಇತ್ತು. ನಾನು ಈ ವಿಡಿಯೋ ಯಾರ ನೋಡತ್ರಿ ಒಂದು ಕೇಳ್ಕೊಳ್ಳುವಂಥದ್ದು ಏನಪ್ಪಾ ಅಂದ್ರ, ಈ ಥರದ ಕೆರೆಗಳು ಆಗಿರ್ಬೋದು ಅಥವಾ ಯಾವ್ದಾದ್ರು ನೀವು ನದಿಗಳಲ್ಲಿ ಅಥವಾ ಏನಾದ್ರೂ ಒಂದ್ ಕಡೆ ಹೋದಾಗ ನೀವು ತಂದಂಥದ್ದು ಏನೋ ಒಂದು ಪ್ಲಾಸ್ಟಿಕ್ ಐಟಮು ಅವು ಇವು ತ್ಯಾಜ್ಯ ಐಟಮ್ಗಳನ್ನ ದಯವಿಟ್ಟು ಇಲ್ಲಿ ಒಗೆದು ಹೋಗಕ್ ಹೋಗ್ಬೇಡ್ರಿ. ಯಾಕಂದ್ರ ನಾವು ಪ್ರಕೃತಿಯನ್ನ ಎಷ್ಟು ಸ್ವಚ್ಛವಾಗಿ ಇಟ್ಕೋತೀವಿ, ಪ್ರಕೃತಿ ನಮ್ಮನ್ನ ಅಷ್ಟೇ ಕಾಪಾಡ್ತೈತಿ. ನೋಡ್ರಿ, ಎಲ್ಲಾ ಥರದ ಇಲ್ಲಿ ತ್ಯಾಜ್ಯ ನಮಗೆ ಸಿಗಾತೈತಿ. ಒಂದ್ ಐಟಮ್ ಇಲ್ಲ ಅಂತಲ್ಲ, ಎಲ್ಲಾ ಥರದ ಐಟಮ್ಗಳು ಇಲ್ಲೆಲ್ಲ ನಮ್ಗೆ ಸಿಗತ್ತಾವ. ಅದಕ್ಕ ನಾವು ಇವತ್ತ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಇಷ್ಟು ಪ್ರಮಾಣದಾಗ ನಾವು ತೆಗ್ದೀವಿ, ಇನ್ನೂ ಬಹಳಷ್ಟು ಐತಿ ಇಲ್ಲಿ. ಒಂದೇ ದಿನದಾಗಿದು ಸ್ವಚ್ಛ ಆಗುವಂಥದ್ದಲ್ಲ, ತಾವೆಲ್ಲ ನೋಡ್ಬೋದು. ನಮ್ಮ ಬಿಜಾಪುರದಾಗ ಇದೊಂದು ನೋಡುವಂಥ ಜಾಗ ಐತಿ. ಎಷ್ಟೋ ಜನ ಬರ್ತಾರ, ಸಾಯಂಕಾಲ ಬರ್ತಾರ, ಬೆಳಿಗ್ಗೆ ಬರ್ತಾರ, ಪೀಸ್ ಅಂದ್ರೆ ವಾಕಿಂಗ್ ಗೀಕಿಂಗ್ ಮಾಡಕ್ ಬರ್ತಾರ. ನೋಡ್ರಿ, ಇಲ್ಲೆಲ್ಲ ಒಗ್ಯಾಣದ ಹೋಗಿಲ್ಲ ಆ ಥರ ಸಾಕಷ್ಟು ಪ್ರಮಾಣದಾಗ ಕಸ ಐತ್ರಿ ಇಲ್ಲಿ.
ಏನ್ರಿ?
ನಮಗ ಇವತ್ತಿನ ಈ ಕೆಲ್ಸಕ್ಕ ನಮಗ ಒಂದು ಇಲ್ಲಿ ಪಗಾರ ಸಿಕ್ಕೈತ್ರಿ. ಏನಪ್ಪಾ ಅಂದ್ರ ಇಲ್ಲಿ ಸಿಕ್ಕಂತ ಕಾಯಿನ್ಗಳನ್ನ ಗೋಳೆ ಮಾಡಿ ಇಟ್ಕೊಂಡಿವಿ ನಾವು. ಹೋಗೋ ಮುಂದ ಚಾ ಕುಡ್ದು ಹೋಗ್ಬೇಕಂತೇಳಿ ಎಲ್ಲಾ ಗೋಳೆ ಮಾಡಿ ಇವತ್ತ ನಮಗ ಸಿಕ್ಕಂತ ಪಗಾರ ಎಷ್ಟ್ ರೂಪಾಯಿ ಗೋಳೆ ಆಗ್ಯಾವ್ರಿ ವಿಕಾಸ್ ಅವ್ರ? ಇಲ್ಲಿ ಒಂದ್ 50 ರೂಪಾಯಿ ಅದಾವು. ಎಲ್ಲಾರ್ಗು ಒಂದೊಂದ್ ಕಪ್ ಚಾ ಸಿಗ್ತೈತಿ ಇದ್ರಲ್ಲಿಂದ. ಇವತ್ತಿನ ಪಗಾರ ನಮ್ಮ ಗಾನಯೋಗಿ ಸಂಘಕ್ಕ ಇದ ನೋಡ್ರಿ. ಎಲ್ಲರಿಗೂ ನಾನು ಮತ್ತೊಮ್ಮೆ ಹೇಳುವಂಥದ್ದು ಏನಪ್ಪಾ ಅಂದ್ರ, ಈ ಥರದ ನೋಡ್ರಿ ಎಷ್ಟು ಚಂದ ಐತಿ ಇದು. ಇದು ನೋಡ್ರಿ ಎಷ್ಟು ಚಂದ ಕಾಣ್ತೈತಿ. ಸಾಯಂಕಾಲ ಮುಂಜಾನೆ ಬಂದು ಇಲ್ಲಿ ಒಂದ್ ಕಡೆ ಕುತ್ಕೊಂಡು ನಾವು ಆರಾಮ್ ಸರಿ ಒಂದು ಒಂದು ಕೆರೆನ ಈ ಒಂದು ಪ್ರಕೃತಿನ ನೋಡ್ಕೋತಿದ್ರ ಮನ್ಸಿಗೆ ಏನೋ ಒಂದ್ ಥರದ ಆನಂದ ಸಿಗ್ತೈತಿ. ಈ ಥರದೆಲ್ಲ ಇಲ್ಲಿ ಕಸದ ರಾಶಿ ಬಿದ್ದಾಗ ಮತ್ತ ಮನಸ್ಸಿಗೆ ಅದು ನೆಗೆಟಿವ್ ಆಗಿ ಪರಿಣಾಮ ಬೀಳ್ತೈತಿ. ನೋಡ್ರಿ ಮಂದಿ ಬರ್ತಾರ, ಕೂಲ್ ಡ್ರಿಂಕ್ಸ್ ಅದು ತಗೊಂಡ್ ಬಂದಿರ್ತಾರ, ಕುಡ್ದು ಎಲ್ಲಿ ಬೇಕಲ್ಲಿ ಒಗದ್ ಹೋಗಿರ್ತಾರ. ನೋಡ್ರಿ ಏನೋ ಸ್ನ್ಯಾಕ್ಸ್ ತಂದಿರ್ತಾರ ತಿನ್ನಾಕ. ದಯವಿಟ್ಟು ತೊಗೊಂಬರ್ರಿ, ತಿನ್ರಿ, ನಾವು ತಿನ್ನಾಕೇನು ಬೇಡ ಅನ್ನಂಗಿಲ್ಲ. ಬಟ್ ಹೋಗೋ ಮುಂದ ಅದನ್ನ ತಗೊಂಡು ಹೋಗ್ರಿ. ನೋಡ್ರಿ ಇಲ್ಲಿ ಸಿಗರೇಟು ತಗೊಂಬಂದಿರ್ತಾರ. ಶುದ್ಧ ಗಾಳಿ ಐತಿ ಇಲ್ಲಿ ಬಂದು ನೀವು ಮತ್ತೆ ಸಿಗರೇಟ್ ಅದು ಸೇದ್ಕೋತ ಕೂತ್ರ ಅಂದ್ರ ನಿಮ್ಮ ಶರೀರ ನೀವೇ ಹಾಳು ಮಾಡ್ಕೋತೀರಿ. ಇದು ಬಹಳಷ್ಟು ಇತ್ರಿ, ಬಹಳ ಪ್ರಮಾಣದ ಕಸ ಇತ್ತು, ತೆಗದೀವಿ. ಗಾನ ಯೋಗಿದಿಂದ ಒಂದು ಸಣ್ಣ ಕೆಲಸ ಅಷ್ಟೇ ಇವತ್ತು. ಬರ್ಲೆ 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 ಬರ್ಲೆ.
ಏ ಅಣ್ಣ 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 ಅಣ್ಣ, ಹಿಂಗ್ ಮಾಡೋಣ್ರಿ, ಒಂದು ಚೀಲ ಹಾಸುನ್ರಿ, ಅದ್ರೊಳಗೆ ತುಂಬಿ ಹಿಂಗ್ ಒಗದ್ ಬಿಡೋನು.
ಅವ್ರ ಕಡೆ ಬಟ್ಟೆ ಇರ್ತೈತೆ ಸರ್ ಒಂದು.
ಹೇಳ ಮತ್ ಕೇಳ್ರಿ.
ಅವ ಲೇಬರ್ ಅವಾಗ ತಗೊಂಡಿರ, ಅವಾಗ ಫೋನ್ ಹಚ್ಚಿದ್ರ ಅವಾಗ ಫೋನ್
ತಮಾಣ ಒಂದ್ ಸೆಕೆಂಡ್, ಒಂದ್ಸಲ ಟ್ರೈ ಮಾಡ್ತೇವೆ.
ಎರಡು ಮೂರ.
ಸೂಪರ್ ಆಯ್ತು ನಿಮ್ದು. ನಾ ಪರ್ಮನೆಂಟ್ ಮಾಡಿಸ್ತೀನಿ ಮಾತಾಡಿ.
ಸರಿ ಸರಿ, ತುಂಬೇಡ್ರಿ ಅಣ್ಣ. ಇದು ಅಲ್ಲ ಅಲ್ರಿ, ನೀವು ತುಂಬ್ರಿ ಅಂತ ಹೇಳತ್ತಿದ್ವಿ ನಾ ಇದ್ರೊಳಗೆ. ಸಂತೋಣ ಅದ್ರೊಳಗೆ ಚೀಲ ತುಂಬಿ ಇಲ್ಲಿ ಪೂರ್ತಿ ದಂಡಿಗೆ ಹೋಗ್ತಾವ್ರಿ.
ಒಂದ್, ಎರಡ,
ಹಾ.
ಪ್ರಕಾಶ್, ನೀ ಎರಡು ಬಿಡು, ನೀ ಎರಡು ಬಿಡು, ಕಿರಣ್ ನೀ ಒಂದು ಬಿಡಪ್ಪ.
2 3.
ಓಕೆ, ಮೂರು ಹೋಗಿದೆ.
ಏ ಪಕ್ಕಾ ಅಣ್ಣ ಇದು.
ನೀ 2 3 ಇಬ್ರು ಬಿಡುದು.
ಯಾರು ಬಿಡೋರು?
ನಡ್ರಿ ನಡ್ರಿ ಅಲ್ಲಿ ಮುಂದೆ.
ಕಿತ್ತೊಂದು ಕಾಯಿನ್ ನಾಟ.
ಹಾಸ್ರ ನಾವು ಕೈ ಹೋಗ್ತದೆ. ಹಾಸ್ರಿ ಅದ್ರ ಮ್ಯಾಗ ಇಟ್ಬಿಡು.
ರಾಜ ಕೆಳಗಿಂದ.
ಹ್ಮ್.
ಗಂಗಮ್ಮಜ್ಜಿ ನೀರ್.